ಲೈಫಲ್ಲಿ ತುಂಬಾ ಅಪ್ಸ್ ಆ್ಯಂಡ್ ಡೌನ್ಸ್ ಬರುತ್ತೆ, ಬಟ್ ಕುಗ್ಗಬಾರ್ದು ಅಷ್ಟೇ. ಎಲ್ಲೂ ಸಹ ನಮ್ಮ ಪೇಷನ್ಸ್ನ ನಾವು ಕಳ್ಕೊಂಡು ಯಾವುದೇ ರೀತಿ ಕೆಟ್ಟ ನಿರ್ಧಾರಗಳನ್ನ ತಗೋಬಾರ್ದು. ಯಾರ ಲೈಫಲ್ಲೂ ಬರೀ ಸುಖನೇ ಇರುತ್ತೆ ಅಂತ ಹೇಳೋಕ್ಕಾಗೋಲ್ಲ ಗೈಸ್. ಪ್ರತಿಯೊಬ್ಬರಿಗೂ ಕಷ್ಟ ಇರುತ್ತೆ, ಪ್ರತಿಯೊಬ್ಬರ ಲೈಫಲ್ಲೂ ಸಹ ಅವರು ತುಂಬಾ ಸ್ಟ್ರಗಲ್ ಮಾಡ್ತಾ ಇರ್ತಾರೆ. ಬಟ್ ಅದು ನಮಗೆ ಗೊತ್ತಾಗಲ್ಲ ಆ್ಯಂಡ್ ನಮ್ಮ ಕಣ್ಣಿಗೆ ಕಾಣಲ್ಲ. Because ಎಲ್ರೂ ಮಿರರ್ ಥರ ಇರಲ್ಲ, ತಮ್ಮ ಲೈಫಲ್ಲಿ ಆಗೋದನ್ನು ಹೇಳ್ಕೊಳ್ಳಲ್ಲ, ಪ್ರತಿಯೊಂದನ್ನು ಹೈಡ್ ಮಾಡ್ಕೊತ ಮಾಡ್ಕೊತ ಜೀವನ ಮಾಡ್ತಾರೆ. ಪ್ರತಿಯೊಂದು ಹೆಣ್ಮಕ್ಳು ಇದಕ್ಕೆ ಹೊರತಲ್ಲ. ಹಾಗೆ ನಾನು ಕೂಡ ಎಷ್ಟೇ ಕಷ್ಟ ಇದ್ದರೂ ಸಹ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡಬೇಕು, ಜೊತೆಲೇ ಬದುಕಬೇಕು. ಜೊತೆ ಬಿಟ್ಟು ಬಂದರೆ ಯಾರಿಗೂ ಲೈಫ್ ಇಲ್ಲ ಗೈಸ್. ಈ ಕಡೆ ಮಕ್ಳಿಗೂ ಲೈಫ್ ಇರಲ್ಲ, ನಮಗೂ ಲೈಫ್ ಇರಲ್ಲ. ನಮ್ಮ ಮುಂದೆ ಚೆನ್ನಾಗೇ ಇರ್ತಾರೆ, ಹಿಂದೆ ಆಡ್ಕೊತಾರೆ.
Good morning guys. Hi hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ ಗೈಸ್. ಟೆನ್ಷನ್ಸು ವರೀಸು ಎಲ್ಲ ಇದ್ದೇ ಇರುತ್ತೆ, ಬಟ್ ಆದರೂ ಸಹ ನಾನು ಸೂಪರಾಗಿದ್ದೀನಿ, ಸೂಪರಾಗೇ ಇರ್ತೀನಿ. ನಮ್ಮ ಕೋಳಿ ಸಹ ಸೂಪರಾಗಿದೆಯಂತೆ ಆ್ಯಂಡ್ ಗುಡ್ ಮಾರ್ನಿಂಗ್ ಹೇಳ್ತಾ ಇದೆ. ಎಲ್ಲರೂ ತೊಗೊಂಬಿಡಿ ವಿಶಸ್ನ. ಆ್ಯಂಡ್ ಮೋರ್ ಓವರ್ ಗೈಸ್, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪ್ರತಿ ಸಲನೂ ವ್ಲಾಗ್ಸ್ನ ನೋಡಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಆಯಿತಾ. ಪಾಸಿಟಿವ್ ನೆಗೆಟಿವ್ ಏನೇ ಇದ್ದರೂ ತಗೋತೀನಿ ಆ್ಯಂಡ್ ಅದಕ್ಕೆ ಸೂಕ್ತವಾದ ರೆಸ್ಪಾನ್ಸ್ ಸಹ ನಾನು ಕೊಡ್ತಾ ಇರ್ತೀನಿ. ಸೊ ಅದು ನಿಮಗೆ ಹೇಗೆ ಅನಿಸುತ್ತೆ ಹೇಗೆ ಅನಿಸಲ್ಲ ಅನ್ನೋದನ್ನು ಸಹ ನೀವು ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು ಆಯಿತಾ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಬೆಳಗ್ಗೆನೆ ಸೂಪರಾಗಿದೆ ಕ್ಲೈಮೇಟು, ಚಳಿ ಚಳಿ ಆಗ್ತಾ ಇದೆ. ಈಗ ನವೆಂಬರ್ ಎಂಡ್ ಅಲ್ಲ, ಸೊ ಯಾವ ಫೀಲ್ ಬರ್ತಾ ಇದೆ ಗೊತ್ತಾ? ಧನುರ್ಮಾಸ ಫೀಲ್ ಬರ್ತಾ ಇದೆ. ಆದರೆ ಇನ್ನೂ ಧನುರ್ಮಾಸ ಸ್ಟಾರ್ಟ್ ಆಗಿಲ್ಲ. ಬನ್ನಿ ಫಸ್ಟು ನಾವು ಬಟ್ಟೆನ ನೆನೆ ಹಾಕ್ಬಿಡೋಣ, ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ. ಆ್ಯಂಡ್ ನಿಜ ಹೇಳ್ತೀನಿ ಗೈಸ್, ಏನು ತಿಂಡಿ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ದಿನ ಚಪಾತಿ, ದೋಸೆ, ಇಲ್ಲ ಫ್ರೈಡ್ ರೈಸು, ಇಲ್ಲ ಪುಲಾವು, ಬೇಜಾರು ಬಂದ್ಬಿಟ್ಟಿದೆ. Really fed up guys. ನಾಳೆ ಅಂತೂ ಬಿರಿಯಾನಿ ಮಾಡ್ತೀನಿ ಪಕ್ಕ, ಏಕೆ ಅಂದರೆ ಚಿಕನ್ ಇದೆ. ಆದರೆ ಇವತ್ತೇನು ಮಾಡೋದು? ಇವತ್ತು ಮತ್ತಿನ್ನೇನು ಗತಿ ಇಲ್ಲ, ಚಪಾತಿನೇ ಮಾಡಬೇಕು.
ಬಟ್ಟೆ ಎಲ್ಲ ನೆನೆ ಹಾಕಿ ಆಯಿತು. ಸೊ ಇವತ್ತು ಆ್ಯಕ್ಚುಲಿ ಅಡಿಷನಲ್ ಆಗಿ ನಮ್ಮ ಚಿಂಟು ಏನೋ ಹೋಮ್ವರ್ಕ್ ಕೇಳಿದ್ದಾನೆ. ಸೊ ಅದಕ್ಕೂ ಸಹ ಅವನಿಗೆ ಗೈಡ್ ಮಾಡಬೇಕು. ಹಾಗಾಗಿ ಬಟ್ಟೆನ ಬೇಗ ಒಗೆಯಲ್ಲ ಇವತ್ತು. ಫಸ್ಟ್ ಒಂದು ಸ್ಕೂಲ್ ಆ್ಯಕ್ಟಿವಿಟೀಸ್ನ ಕಂಪ್ಲೀಟ್ ಮಾಡಿಸ್ಬೇಕು ಆ್ಯಂಡ್ ಅವನನ್ನು ಎದ್ದೋಳಿಸ್ಬೇಕು ಫಸ್ಟು. ಸೊ ಎದ್ದೋಳಿಸ್ಬಿಟ್ಟು ಅವನಿಗೆ ಹಾಲು ಕೊಟ್ಬಿಟ್ಟು ಹೋಮ್ವರ್ಕು ಪ್ರಾಜೆಕ್ಟ್ಸು ಏನು ಮಾಡ್ಕೋ, ಕಂಪ್ಲೀಟ್ ಮಾಡ್ಕೋ ಅಂತ ಹೇಳಬೇಕು. ಬನ್ನಿ ಹೋಗೋಣ.
ಎಲ್ಲ ತಾಯಿ ಥರನೇ ನಾನು ಸಹ ನನ್ನ ಮಗನ ನಾನಷ್ಟೇ ಬೈಬೋದು, ಬೇರೆ ಯಾರು ಬೈದರೂ ನನಗೆ ಇಷ್ಟ ಆಗಲ್ಲ, ಪನಿಷ್ ಮಾಡೋದು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಅವನಿಗೆ ಏನೇನೆಲ್ಲ ಮಾಡಿಸ್ಬೇಕು ಅದನ್ನೆಲ್ಲ ನಾನು ಕರೆಕ್ಟ್ ಕರೆಕ್ಟ್ ಟೈಮ್ಗೆ ಮಾಡಿಸೋಕ್ಕೆ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಕೊಟ್ಟು ಮಾಡಿಸ್ತೀನಿ.
ನಮ್ಮ ಚಿಂಟುಗೆ ಸ್ವಲ್ಪ ಚಾಪ್ಸ್ ಕರಿ ಇತ್ತು, ಸೊ ಅದನ್ನು ಬಿಸಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಚಪಾತಿ ಹಿಟ್ಟಿಗೆ ರೆಡಿ ಮಾಡ್ಕೊಂಡಿದ್ದೀನಿ ಕಲಸೋಕ್ಕೆ. ಆ್ಯಂಡ್ here ಚಿಂಟುಗೆ ಹಾಲು ರೆಡಿ ಮಾಡಿ ಇಟ್ಟಿದ್ದೀನಿ. ಅವನಿಗೆ ಸ್ವಲ್ಪ ತಣ್ಣಗಾಗಬೇಕು. ಸೊ ಇಷ್ಟ್ರ ಮಧ್ಯ ಗ್ಯಾಪಲ್ಲಿ ನಾನು ಸ್ವಲ್ಪ ಹಾಟ್ ವಾಟರ್ನ ಕುಡಿತಾ ಇದ್ದೀನಿ. ಸ್ವಲ್ಪ ವೆಯ್ಟ್ ಇಂಬ್ಯಾಲೆನ್ಸ್ ಆಗಿದೆ ಅಲ್ಲ, ಸ್ವಲ್ಪ ಹೆಂಗಾದರೂ ಮಾಡಿ ಅದನ್ನು ಬ್ಯಾಲೆನ್ಸಿಂಗ್ ಆಗಿ ತೊಗೊಂಡೋಗ್ಬೇಕು. ಹಾಗಾಗಿ ಆ್ಯಂಡ್ ವಾಟರ್ is important ಅಲ್ಲ ಗೈಸ್. ತುಂಬಾ ಕೆಲಸ ಇರೋದ್ರಿಂದ ಇವತ್ತು ನಾನು ನಿಂಬು ಸಹ ಹಾಕ್ಕೊಂಡಿಲ್ಲ, ಹಾಗೆ ಕುಡಿತಾ ಇದ್ದೀನಿ. Because ನಮ್ಮ ಚಿಂಟುಗೆ ಬೇಗ ಬೇಗ ಆ್ಯಕ್ಟಿವಿಟೀಸ್ನ ಮಾಡಿಸ್ಬೇಕು ಆ್ಯಂಡ್ ಹೋಗಬೇಕು. ಚಿಂಟುಗೆ ಹಾಲು ರೆಡಿ ಆಯಿತು, ತೊಗೊಂಡೋಗ್ತಾ ಇದ್ದೀನಿ. ಕೊಡು ಬೇಗ, ಟೈಮ್ ಆಯ್ತು ನನಗೆ. ಕೆಲಸ.
ಗೊಬ್ಬರ ಪೌಚ್ ನೀನೇ ಹಿಡ್ಕೊಬಂದವಳು ತಾನೆ?
ನಮ್ಮ ಚಿಂಟುಗೆ ನಾನು ರೇಗಿಸ್ತಾನೇ ಇರ್ತೇನೆ. ನನಗೆ ತುಂಬ ಇಷ್ಟ ಅವನಿಗೆ ರೇಗಿಸೋದು ಅಂದರೆ.
ನಿದ್ದೆ ಎಷ್ಟು ಚೆನ್ನಾಗಿ ಬರ್ತಿತ್ತ ನಾನು ಮಾಡಂತೆ.
ನನಗೂ ನಿದ್ದೆ ಬರುತ್ತೆ. ನಾನು ನಾಲ್ಕೂವರೆಗೆ ಎದ್ದು ಕೂತಿದ್ದೀನಿ. ನನ್ನ ಹೋಮ್ವರ್ಕ್ ಮಾಡಿಕೊಂಡು ಅಡುಗೆ ಮನೆ ಕೆಲಸ ಸ್ವಲ್ಪ ಮಾಡಿ ನಿಂಗೆ ಹಾಲು ಕೊಟ್ಟು ಇವಾಗ ನಿನ್ನ ಹೋಮ್ವರ್ಕಿಗೆ ಹೆಲ್ಪ್ ಮಾಡೋಕ್ಕೆ ಬಂದಿದ್ದೀನಿ.
ಇವಾಗ ಟೈಮು ಏಳು ಗಂಟೆ ಒಂಬತ್ತು ನಿಮಿಷ. ಚಿಂಟುಗೂ ಸಹ ಎಲ್ಲ ಹೆಲ್ಪ್ ಮಾಡಿಬಿಟ್ಟು ಬಂದೆ. ಇವಾಗ ನಮ್ಮ ಕಿಚನ್ ಕೆಲಸ ಮಾಡ್ಕೊಳ್ಳೋಣ. ಯಾಕೋ ಬೇಜಾರಾಗ್ತಾ ಇದೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಸ್ವಲ್ಪ ಗೊತ್ತು, ಬಟ್ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗ್ತಾ ಇಲ್ಲ. ಸೊ ಫಸ್ಟು ಕಾಫಿ ಮಾಡ್ಕೊಂಡು ಕುಡಿದು ಬಿಡೋಣ, ಬೇಜಾರು ಹೋಗಬೇಕು.
ಕೆಲವೊಂದು ವಿಷಯಗಳು ಮನೇಲಿ ನಮ್ಮ ವಿರುದ್ಧವಾಗಿ ನಮಗಿಷ್ಟ ಇಲ್ಲದೇ ಇರೋ ಥರ ಆದಾಗ ತುಂಬಾ ನೋವಾಗತ್ತೆ. ಆ್ಯಂಡ್ ಅದು ಕೆಟ್ಟದ್ದೇ ಆಗಿರಬೇಕು, ಒಳ್ಳೆಯದೇ ಆಗಿರಬೇಕು ಅನ್ನೋದಲ್ಲ, ಏನೇ ಆಗಿರ್ಬೋದು, ಯಾರದೇ ಸಪೋರ್ಟ್ ಇಲ್ದೇ ಒಂದು ಮನೇಲಿ ಬದುಕೋದು ಅಂದರೆ ತುಂಬಾ ಕಷ್ಟ. ಬಟ್ ಅದೇ ಲೈಫ್ನ ನಾನು ಟ್ವೆಲ್ ಇಯರ್ಸಿಂದ ಮಾಡ್ತಾಯಿದ್ದೀನಿ. ಒಬ್ರದ್ದು ಸಪೋರ್ಟ್ ಇಲ್ಲ, ಈ ಕಡೆ ಗಂಡ ಸಪೋರ್ಟ್ ಇಲ್ಲ, ಆ ಕಡೆ ಗಂಡನ ಮನೆ ಕಡೆಯವರು ಸಪೋರ್ಟ್ ಇಲ್ಲ. ಸೊ ಇರೋ ಕಡೆ ಒಂದೂ ಸಪೋರ್ಟ್ ಇಲ್ದೇ ಬದುಕೋದಿದೆಯಲ್ಲ, ಅದು ತುಂಬಾ ಕಷ್ಟ. ಅದು ಇವಾಗ ನಾನು ಬದುಕ್ತಾ ಇದ್ದೀನಲ್ಲ, ಆ ರೀತಿ ಬದುಕೋದಂತೂ ಸಾಧ್ಯನೇ ಇಲ್ಲ ತುಂಬ ಜನ ಹೆಣ್ಮಕ್ಳಿಗೆ. ಆದರೂ ಸಹ it's okay ಅಂದ್ಕೊಂಡು ನಾನು ಬದುಕ್ತಾ ಇದ್ದೀನಿ. ಯಾಕೆ ಅಂದರೆ ನನ್ನ ಮಗನಿಗೋಸ್ಕರ. ಈ ಬೇಜಾರು ಫ್ರಸ್ಟ್ರೇಷನ್ಸ್ಗಳ ಮಧ್ಯೆ ಸಮ್ಟೈಮ್ಸ್ ನಾನು ನನ್ನ ಮಗನ ಜೊತೆನೂ ಮಾತಾಡಲ್ಲ, ಸೈಲೆಂಟ್ ಆಗಿಬಿಡ್ತೀನಿ. ಬಟ್ ಆಮೇಲೆ ನನಗನ್ಸುತ್ತೆ, ಪಾಪ ಮಗು ಇನ್ಯಾರ ಜೊತೆ ಮಾತಾಡತ್ತೆ, ಅದಕ್ಕೂ ನಾನೊಬ್ಬಳೇ ಅಲ್ಲ ಇರೋದು ಅಂದ್ಬಿಟ್ಟು ನನ್ನ ಕೈಲಿ ಆಗಿಲ್ಲ ಅಂದರೂ ಸಹ ನಾನು ಅವನ ಜೊತೆ ಫನ್ ಮಾಡಿಕೊಂಡು ಕಿಟ್ಲೆ ಮಾಡಿಕೊಂಡು ಹೀಗೆ ಹೇಗೋ ಅವನ ಮನಸ್ಸಿಗೆ ಖುಷಿಯಾಗೋ ಥರ ಇದ್ಬಿಡ್ತೀನಿ.
ಹೇ ಗೈಸ್, ಏನು ಗೊತ್ತಾ, ಇವತ್ತು ನಮ್ಮ live in waves resort and ರೆಸ್ಟೋರೆಂಟ್ಗೆ ಏನೋ ಒಂದು ಹೊಸ ಐಟಮ್ ತೊಗೊಂಡು ಬಂದಿದ್ದೀನಿ. ಏನಂತ ಗೆಸ್ ಮಾಡ್ತೀರಾ? ಗೊತ್ತಾಯ್ತಾ? ಸೊ ನಂಬರ್ಸ್ ಗೈಸ್, ಏನು ನಂಬರ್ ಅಂದರೆ ಟೇಬಲ್ಗೆ ಅಂಟ್ಸೋಕ್ಕೆ ನಂಬರ್ಸ್. ಟೇಬಲ್ಗೆ ಯಾಕೆ ನಂಬರ್ಸ್ ಅಂತ ಕೇಳ್ತಾ ಇದ್ದೀರಾ? ಟೇಬಲ್ಗೆ ಯಾಕೆ ನಂಬರ್ಸ್ ಅಂತ ಅನ್ಕೋತಾ ಇದ್ದೀರಾ? ಹಾಂ, ಮತ್ತ್ಯಾಕೂ ಅಲ್ಲ. ಸೊ ರೆಸ್ಟೋರೆಂಟಲ್ಲಿ ಆರ್ಡರ್ನ ಪ್ಲೇಸ್ ಮಾಡ್ತಾರೆ ಅಲ್ಲ, ಸೊ ಆವಾಗ ಯಾವ ಟೇಬಲ್ದು ಆರ್ಡರ್ ಅನ್ನೋದು ಕನ್ಫ್ಯೂಷನ್ ಆಗ್ತಾ ಇದೆ. ಸೊ ಹಾಗಾಗಿ ಹೊಸದಾಗಿ ಟೇಬಲ್ ನಂಬರ್ನ ಮಾಡಿಸ್ಕೊಂಡು ಬಂದಿದ್ದೀನಿ. ಸೊ ಇದನ್ನು ಅಲ್ಲಿಗೆ ಸ್ಟಿಕ್ಕರಿಂಗ್ ಮಾಡಿಬಿಟ್ರೆ ಸೊ ಆರ್ಡರ್ ತೊಗೊಳ್ಳೋದು ಈಸಿ ಆಗುತ್ತೆ. ಆ್ಯಕ್ಚುಲಿ ಮುಂಚೆನೇ ಲಾಸ್ಟ್ ಇಯರೇ ಎಲ್ಲ ಮಾಡಿದ್ವು. ಆದರೆ ಕಸ್ಟಮರ್ಸ್ ಏನು ಮಾಡ್ತಾರೆ ಗೊತ್ತಾ, ಟೇಬಲ್ಗೆ ಅಂಟಿಸಿರ್ತೀವಿ ಅಲ್ಲ, ಇದನ್ನೆಲ್ಲ ಹಿಂಗೆ ಉಗ್ರಲ್ಲಿ ಉಗ್ರಲ್ಲಿ ಕೈಯಲ್ಲಿ ಕೆರೆದಾಕ್ತಾ ಇರ್ತಾರೆ. ಆರ್ಡರ್ ಸ್ವಲ್ಪ ಲೇಟಾಗಿ ಬಂದರೆ ಸಾಕು, ಇದನ್ನು ಕೆರಿತಾ ಇರ್ತಾರೆ. ಸೊ ಹಾಗಾಗಿ ಪ್ರತಿಯೊಂದ್ರದ್ದು ಟೇಬಲ್ ನಂಬರ್ ಹೋಗಿತ್ತು. ಆ್ಯಂಡ್ ಮೋರ್ ಓವರ್ ಮುಂಚೆ ನಾವು ಕೆ ಒ ಟಿ ಸಿಸ್ಟಮ್ ಇತ್ತು, ಅದನ್ನು ಸಹ ಸ್ವಲ್ಪ ದಿನ ಏನದು ಕ್ಲೋಸ್ ಮಾಡಿದ್ವು. ಮತ್ತೆ ಈಗ K O T system start ಮಾಡ್ತಾ ಇದ್ದೀವಿ. ಹಾಗಾಗಿ ಟೇಬಲ್ ನಂಬರ್ಸು ಬೇಕು ಅಲ್ಲ, ಅದಕ್ಕೋಸ್ಕರ ಮಾಡಿಸ್ಕೊಂಡು ಬಂದಿದ್ದೀನಿ. ಸೊ ಇದರಲ್ಲಿ ಒಂದರಿಂದ ಮೂವತ್ತರ ತನಕ ನಂಬರ್ಸ್ ಇದೆ. ಸೊ ಇದನ್ನು ಎಲ್ಲ ಟೇಬಲ್ಗೂ ಅಂಟಿಸ್ಬಿಟ್ರೆ ನನ್ನ ಕೆಲಸ ಮುಗೀತು. ಸೊ ಎಷ್ಟು ಕೆಲಸ ಮಾಡಿದ್ರೂ ಚಿಕ್ಕ ಪುಟ್ಟದ್ದು ಚಿಕ್ಕ ಪುಟ್ಟದ್ದು ಇದ್ದೇ ಇರುತ್ತೆ.
ಏನು ಮಾಡೋದು, ಮಾಡ್ತಾನೇ ಇರಬೇಕು ಅಷ್ಟೇ. ನನ್ನ ಕೈಲಿ ಆದಷ್ಟು ನಾನು ದಿನವೆಲ್ಲ ಕೆಲಸ ಮಾಡ್ತಾನೇ ಇರ್ತೀನಿ, ರೆಸ್ಟ್ ಅನ್ನೋದೇ ತಗೊಳ್ಳಲ್ಲ. ಆದರೂ ಸಹ ಬಯಸ್ಕೊಳ್ಳೋದು ತಪ್ಪಲ್ಲ ಗೈಸ್. ಮತ್ತು ಇನ್ನೇನು ತಂದಿದ್ದೀನಿ ಗೊತ್ತಾ? ಗ್ಲೌಸ್ ತಂದಿದ್ದೀನಿ, ಮತ್ತು ಮತ್ತು ಇನ್ನೇನೋ ಒಂದು ಪೌಡರ್ ತಂದಿದ್ದೀನಿ. ಸೊ ಬನ್ನಿ ಅದನ್ನು ತೋರಿಸ್ತೀನಿ. ನಮ್ಮ ನವೀನ ಗ್ಲೌಸ್ ಕೇಳ್ತಾ ಇದ್ದ, ರಬ್ಬರ್ ಗ್ಲೌಸು. ಸೊ ಅದನ್ನು ತಗೊಂಡು ಬಂದಿದ್ದೀನಿ. ಆ್ಯಂಡ್ ಇದು ಇರಲಿ ಅಂದ್ಬಿಟ್ಟು ಡ್ರೈನ್ ಕ್ಲೀನರ್ ತೊಗೊಂಡು ಬಂದಿದ್ದೀನಿ. ಚಿಂಟುಗೆ ಸ್ನ್ಯಾಕ್ಸ್
ಇವತ್ತೇ ಸ್ಯಾಟಿಸ್ಫೈ ಆಗಿರೋ ಥರ ಸ್ನ್ಯಾಕ್ಸ್ ಕೊಟ್ಟಿರೋದು.
ಇವತ್ತು ಚಪಾತಿ ಚಾಪ್ಸಿ.
ಈ ಚಾಪ್ಸಿ ಥರ ಕಾಣ್ತೈತೆ, ಮಧ್ಯಾಹ್ನ ಚಾಪ್ಸಿ ಥರ ಕಾಣ್ತಿರ್ಲಿಲ್ಲ.
ಹಾಂ ಹಾಂ ಹ್ಞೂ ಹಾಗೆ ತಿನ್ನು.
ನಮ್ಮ ಚಿಂಟುಗೆ ಚಿಕನ್ ಚಾಪ್ಸಿ ಮಾಡಿದ್ದೀನಿ ಆ್ಯಂಡ್ ನಾಳೆ ಬಿರಿಯಾನಿ ಮಾಡಿಕೊಡ್ಬೇಕು ಅಂತ ಇದ್ದೀನಿ. ಯಾಕೆ ಅಂದರೆ ನನ್ನ ಕೈಯಲ್ಲಿದ್ದದನ್ನು ಕಿತ್ಕೊಂಡಾಗ ನನಗೆ ಹೇಗಾಗತ್ತೆ ಹೇಳಿ. ಸೊ ಏನೋ ಸ್ವಲ್ಪ ತಿನ್ನೋಣ ಅಂತ ಹೋದಾಗ ಮಾಡಿರೋದೇ ಸ್ವಲ್ಪ, ಅದು ನನ್ನ ಮಗಂಗೆ ಬೇಕು, ನೀನು ಬೇಕಾದರೆ ರಸ ತಿನ್ನು ಅಂತ ಹೇಳಿದಾಗ ನನಗೆ ಆಗಿದ್ದ ನೋವು ಅಷ್ಟಿಷ್ಟಲ್ಲ. ಅದಕ್ಕೇ ನೆಕ್ಸ್ಟ್ ಡೇ ಮಾರ್ನಿಂಗೇ ಚಿಕನ್ ತಂದು ಚಾಪ್ಸಿ ಮಾಡಿದ್ದು. ಆ್ಯಂಡ್ ಮಾಡ್ತೀನಿ, ನನಗೇನು ಭಯ ಇಲ್ಲ, ಬೇಜಾರಿಲ್ಲ. ಸೊ ಕಿತ್ಕೊಂಡವರು ಯಾವತ್ತೂ ಅಷ್ಟೇ ಅವ್ರ ಬುದ್ಧಿ. ಸೊ ನಾ ಇದನ್ನೇನು ಹೇಳೋಕ್ಕೆ ಇಷ್ಟಪಡಲ್ಲ, ಬಟ್ ಮನಸ್ಸಿಗಂತೂ ಬೇಜಾರಾಗಿದ್ದುಂಟು ಅಷ್ಟೆ. ಆ ಮೊಮೆಂಟ್ ಅನ್ನಿಸ್ಬಿಡ್ತಪ್ಪ, ಅಷ್ಟೇ ಏನು ಮಾಡಿದ್ದು ತಿನ್ನಬಾರ್ದು ಅಂತ. ಬಟ್ ಆ ರೀತಿ ಮಾಡಿದ್ರೆ ಮನೇಲಿ ನೆಮ್ಮದಿ ಇರಲ್ಲ. ಸೊ ಇದನ್ನು ಇಲ್ಲಿಗೆ ಬಿಡ್ತಾ ಇದ್ದೀನಿ ಆ್ಯಂಡ್ ನನ್ನ ಪಾಡಿಗೆ ನಾ ಇರ್ತೀನಿ.
ಈಗ ಮಾಡ್ದ ಚಪಾತಿ?
ಇಲ್ಲ,
ಮತ್ತೆ
ಇತ್ತು
ಯಾವತ್ತೇನು?
ನೆನ್ನೆದು ಚಪಾತಿ, ನೆನ್ನೆದು ಚಾಪ್ಸಿ ಇವತ್ತಿಂದು. ಚೆನ್ನಾಗಿದೆ ಕಾವು. ನಾನು ಬರಬೇಕಾದ್ರೆ ಚಿಂಟು ಜೊತೆ ಸ್ಮಾಲ್ ಫೈಟಿಂಗ್ ಮಾಡಿದ್ದೀನಿ. ನನಗೆ ಅವನು ಇಲ್ಲಿ ಹಾಕ್ಕೊಂಡಿದ್ದೀನಿ ಅಲ್ಲ, ಏನದು ಇಯರ್ಫೋನ್ಸ್ ಹಾಕ್ಕೊಂಡಿದ್ದೀನಿ ಅಲ್ಲ, ಸೊ ಅವನು ಕೆನ್ನೆಗೆ ಹಿಂಗೆ ಅಂದ, ಅದು ಏಟಾಗುತ್ತೆ ಗೈಸ್. ಮೊದಲೇ ಇದು ಆ್ಯಕ್ಚುಲಿ ನಾನು ಚೇಂಜ್ ಮಾಡಬೇಕು ಅಂತ ಇದ್ದೀನಿ ಈ ಇಯರ್ಫೋನ್ ಏನಿದೆ ಅಲ್ಲ. ಸೊ ಇದು ನನಗೆ ಅಷ್ಟು ಸರಿಗೆ ಫಿಟ್ ಆಗಲ್ಲ. I mean ನಂದು ಕಿವಿ ಚಿಕ್ಕದು, ಸೊ ಸ್ವಲ್ಪ ಪೇಯ್ನ್ ಆಗುತ್ತೆ. ಅದಕ್ಕೇ ಈಗ ಪ್ರೋ ಇದೆ ಅಲ್ಲ, ಅದು ತೊಗೊಂಡ್ರೆ ಸರಿ ಹೋಗುತ್ತೆ. ಇದು ಸ್ವಲ್ಪ ಪೇಯ್ನ್ ಆಗುತ್ತೆ ನನಗೆ. ಸ್ವಲ್ಪ ಹಿಂಗೆ ಕೆನ್ನೆ ಹತ್ರ ಹೊಡೆದ್ರೆ ಸಾಕು, ಅಲ್ಲಿ ಪೇಯ್ನ್ ಆಗುತ್ತೆ ತುಂಬ. ಸೊ ನಮ್ಮ ಚಿಂಟು ಪ್ರೀತಿಯಿಂದನೇ ಹೊಡೆದ, ಬಟ್ ಅದು ನನಗೆ ಕೋಪ ಬಂತು, because ತುಂಬ ಪೇಯ್ನ್ ಆಗುತ್ತೆ. ಅದಕ್ಕೇ ನಾನು ಅವನು ಸ್ಮಾಲ್ ಜಗಳ ಮಾಡ್ಕೊಂಡಿದ್ದೀವಿ. ಅವನು ಮುನಿಸ್ಕೊಂಡು ಸೈಲೆಂಟಾಗಿ ಹೋಗಿದ್ದಾನೆ ಸ್ನಾನಕ್ಕೆ. ಏನು ಮಾಡ್ತಾನೆ ನೋಡಬೇಕು. ನಾನಿವತ್ತು ಫಿಶ್ ಫ್ರೈ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಅದಕ್ಕೇ ಫ್ರೀಝರಲ್ಲಿ ಇದ್ದಿದ್ದು ಫಿಶ್ನ ಎತ್ತಿಟ್ಟಿದ್ದೀನಿ, ಫಿಶ್ ಫ್ರೈ ಮಾಡ್ಕೊಳ್ಳೋಣ ಅಂತ. ವಾವ್, ಸನ್ರೈಸ್ ಮುಖದ ಮೇಲೆ ಬಿದ್ದರೆ ಎಷ್ಟು ಚಂದ ಕಾಣುತ್ತೆ ನೋಡಿ. ಚಿಂಟು ಸ್ನಾನ ಆಯ್ತಾ? ಚಿಂಟು ಸ್ನಾನ ಆಯ್ತಾ? ಸೋ ಸೂನ್ ಮಾತಾಡ್ತಾ ಇಲ್ಲ ಗೈಸ್. ನಾನು ಹೇಳ್ದೆ ಅಲ್ಲ ಮುನಿಸ್ಕೊಂಡಿದ್ದಾನೆ ಅಂತ ನನ್ನ ಜೊತೆ. ನಾನು ಅವನು ಸ್ಮಾಲ್ದಾಗಿ ಫೈಟಿಂಗ್ ಮಾಡ್ಕೊಂಡಿದ್ದೀವಿ, ಹಾಗಾಗಿ ಅವನು ಮಾತಾಡ್ತಾ ಇಲ್ಲ. ಅಲ್ಲಮ್ಮ ಚಿನ್ನಮ್ಮ ಮಾತಾಡ್ತಾ ಇಲ್ಲ ಅಲ್ಲಮ್ಮ? ಮುನ್ಸ್ಕೊಂಡಿದ್ಯಾ?
ನಿನಗೆ ಇಷ್ಟ.
ಮತ್ತು ನಂಗೆ ಅಲ್ಲಿ ಏಟಾಗುತ್ತೆ ಅಂತ ಗೊತ್ತು ತಾನೇ, ಇಯರ್ಫೋನ್ಸ್ ಹಾಕೊಂಡಿರ್ತೀನಿ, ಅಲ್ಲಿ ಹೊಡಿಬೇಡ ಅಂತ ನಾನು ಆಲ್ಮೋಸ್ಟ್ ನಾನು ನಿಂಗೆ ಟೂ ತ್ರೀ ಟೈಮ್ಸ್ ಹೇಳಿದ್ದೀನಿ, ಪೇಯ್ನ್ ಆಗತ್ತೆ ಅದಕ್ಕೆ ಕೆನ್ನೆ ಹತ್ರ ಹೊಡಿಬೇಡ, ಇಯರ್ಫೋನ್ಸ್ ಹಾಕಿರ್ತೀನಿ ಅಂತ. ಸ ಬನ್ನಿ, ನಿಂಗೇನು ಬೇಕಮ್ಮ ಸ್ನ್ಯಾಕ್ಸ್?
ಏನು ಬೇಡ.
ಏನು ಬೇಡ? ಯಾಕೆ?
ಹೊಟ್ಟೆ ತುಂಬ ಇತ್ತು.
ಹೊಟ್ಟೆ ತುಂಬೋಯ್ತು ಅಮ್ಮನ ಮಾತು ಕೇಳಿ. ಗೈಸ್, ನಾನು ಫಿಶ್ ಫ್ರೈ ಮಾಡ್ಕೋತಾ ಇದ್ದೀನಿ. ನನಗೆ ಮಾಡ್ಕೊಳ್ಳೋಕ್ಕೆ ಟೈಮೇ ಸಿಕ್ಕಿಲ್ಲ. ಸೊ ಇವತ್ತು ಮಾಡ್ಕೊಳ್ಳೇಬೇಕು ಅಂದ್ಬಿಟ್ಟು ಫಿಶ್ನ ಎತ್ತಿಟ್ಟಿದ್ದೀನಿ. ಸೊ ಅದು ನೆಪ್ಪ, ನಾನು ಹೇಳಿದ್ನಲ್ಲ ಅದೇ ನೆಪ್ಪ ಗೈಸ್, ಲೆಪ್ಪ ನೆಪ್ಪ, ಅದು ಇವತ್ತು ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ ಮಾಡ್ಕೊಂಡು ತಿನ್ನೋಣ. ಒಬ್ಳಿಗೆ ಮಾಡ್ಕೋಬೇಕು ಅಲ್ಲ, ಸೊ ನಾನು ಮಾಡ್ಕೊಳ್ಳೋಕ್ಕೆ ಹೋಗಿಲ್ಲ. ನಮ್ಮ ಅಪ್ಪ ಅಮ್ಮ ಇದ್ದಾಗ ಒಂದಿನ ಮಾಡಿದ್ದೆ, ಅದು ಬಿಟ್ಟರೆ ಮತ್ತೆ ಮಾಡಿಲ್ಲ. ಸೊ ಇವತ್ತು ಮಾಡ್ಕೊಂಡು ತಿನ್ನಬೇಕು ಅಂದ್ಬಿಟ್ಟು ಫ್ರೀಝರಿಂದ ಎತ್ತಿಟ್ಟಿದ್ದೀನಿ. ಸೊ ಇವಾಗ ಎಣ್ಣೆಲಿ ಅದನ್ನು ಕರ್ಕೊಂಡು ತಿನ್ಬಿಡೋಣ. ಹ್ಞೂ ನಮ್ಮ ಚಿಂಟುಗೆ ನೂಡಲ್ಸ್ ಮಾಡಿಕೊಡ್ತಾ ಇದ್ದೀನಿ, ನನಗೆ ಫಿಶ್ ಫ್ರೈ ಮಾಡ್ತಾ ಇದ್ದೀನಿ. ಫುಲ್ ನೊರೆ ನೊರೆ ಆಗಿಬಿಟ್ಟಿದೆ. ತವಾ ಫ್ರೈ ಮಾಡ್ಕೋಬೋದಿತ್ತು, ಬಟ್ ಬೇಡ ಗೈಸ್, ಟೈಮ್ ಇಲ್ಲ ಅಷ್ಟೊಂದು. ಸೊ ಇದು ಮಾಡಿಕೊಂಡು ತಿಂದು ಬಿಡೋಣ.
ನಮ್ಮ ಚಿಂಟುಗೆ ನಮ್ಮ ಚಿಂಟುಗೆ ನೂಡಲ್ಸ್, ಸಿಜ್ವಾನ್ ನೂಡಲ್ಸ್. ಗೈಸ್, ನನಗಿದು ಬೆಂದಿದೆಯೋ ಇಲ್ಲೋ ಅಂತ ಗೊತ್ತಿಲ್ಲ, ನೋಡೋಣ. ಬೆಂದಿದೆ, ಇನ್ನೂ ಸ್ವಲ್ಪ ಕ್ರಿಸ್ಪಿ ಆದರೆ ಚೆನ್ನಾಗಿರುತ್ತೇನೋ. ಈಗ ಬೆಂದಿದೆ, ಚೆನ್ನಾಗಿದೆ. ಹ್ಞೂ ನೋಡಿ, ಈ ರೀತಿ ಇರುತ್ತೆ. ಅದು ಏನದು ಬೋನ್ ಅಂತಾರೆ, ಏನಂತಾರೆ ಗೈಸ್ ಅದು, ಮುಳ್ಳು, ಸ್ಕೆಲಿಟನ್. ನೋಡಿ ಚೆನ್ನಾಗಿದೆ, ಟೇಸ್ಟಿಯಾಗಿರುತ್ತೆ ಗೈಸ್. ಈವನ್ ಇದ್ರದ್ದು ಸಾರು ಸಹ ಚೆನ್ನಾಗಿರುತ್ತೆ. ನೋಡಿ ಗೈಸ್, ಫುಲ್ ಕ್ಲೀನ್ ಚಿಟ್, ಸಖತ್ತಾಗಿ ಟೇಸ್ಟ್ ಆಗಿದೆ. ಬೇಕಾ ನಿಮಗೆ? ಟೈಮೇ ಆಗಲ್ಲ ಗೈಸ್ ಮಾಡ್ಕೊಂಡು ತಿನ್ನಬೇಕು ಅಂದರೆ. ಇವತ್ತು ಕಷ್ಟ ಪಟ್ಕೊಂಡು ಮಾಡ್ಕೋತಾ ಇದ್ದೀನಿ. ತಿಂದು ಬಿಡೋಣ. ನೋಡಿ, ಈ ರೀತಿ ರೋಸ್ಟೆಡ್ ಆಗಿ ಬೇಯಿಸ್ಕೊಂಡಿದ್ದೀನಿ, I mean ಕರ್ಕೊಂಡಿದ್ದೀನಿ. ನಮ್ಮ ಚಿಂಟುಗೆ ಸೆಜ್ವಾನ್ ನೂಡಲ್ಸ್ ರೆಡಿ. ಹಾ ಹಾ ಹಾ, ಚಿಂಟು ಸಹ ಬಂದಿದ್ದಾನೆ. ಹ್ಯಾಪಿ ಮಗ? ನಾನು ಚಿಂಟು ಒಂದಾದ್ವು ಗೈಸ್. ನಮ್ಮನೆ ಮಂಗ ಹೆಂಗ್ ಕುಡಿಯುತ್ತೇನೆ ವಾಟರ್ ಅಂತ. ನನ್ನ ಮುದ್ದು ಮಗ. ನಾನು ಚಿಂಟು ಯಾವಾಗಲೂ ಒಂದಾಗ್ಬಿಡ್ತೀವಿ, ಬೇಗ ಜಗಳಾಡ್ತೀವಮ್ಮ, ಮನುಷ್ಯತ್ತದೆ ನನ್ನ ಮಗ. ಮುದ್ದು ಬಂಗಾರ. ಬಾ ತಿನ್ನೋಣ. ಇದು ನಿಂಗೆ, ಅದು ನಂಗೆ. ಮೇಲೋಗಿ ತಿನ್ನೋಣ. ಹ್ಞೂ ಬಾ, ತಗೋ ನಿಂದು. ಅವತ್ತು ನಮ್ಮಪ್ಪ ಅಮ್ಮಂಗೆ ಮಾಡಿಕೊಟ್ಟಿದ್ದೆ, ನಾನು ತಿಂದೇ ಇರಲಿಲ್ಲ. Because ನನಗೆ ಯಾರಾದರೂ ಅತಿಥಿಗಳಿದ್ದಾಗ ನಾನು ತಿನ್ನಬೇಕು ಅಂತ ಅನಿಸೋದೇ ಇಲ್ಲ, ಹಾಗಾಗಿ ತಿಂದಿರಲಿಲ್ಲ. ಸೊ ಇವತ್ತು ನನಗೆ ಮಾಡ್ಕೊಂಡಿದ್ದೀನಿ.
ನನಗೆ ಏನಾದರೂ ತಿನ್ನಬೇಕು ಅಂದರೆ ನಾನು ಒಬ್ಬಳೇ ಇರಬೇಕು. ಯಾರಾದರೂ ಇದ್ದಾಗ ನನಗೆ ತಿನ್ನೋಕ್ಕಾಗಲ್ಲ. ಆದರೆ ಅವ್ರಿಗೆ ಮಾಡಿಕೊಡ್ತೀನಿ, ನಾನು ತಿನ್ನೋದು ಕಮ್ಮಿನೇ. ಇವನ್ ನೀವು ನೋಡಿರ್ಬೋದು ಅಥವಾ ಕೇಳಿರ್ಬೋದು, ನಮ್ಮನೆ ಹಬ್ಬ ಫೆಸ್ಟಿವಲ್ಸ್ ಎಲ್ಲ ಆದರೆ ನನಗೆ ಏನೂ ಊಟ ಸೇರಲ್ಲ. ಏನಾಯ್ತು? ಚಿಂಟು ಜ್ಯೂಸ್ ಕುಡಿತಾ ಇದ್ದಾನೆ. ನಿನ್ನೆ ತೊಗೊಂಡು ಬಂದಿದ್ದೆ, ಸ್ವಲ್ಪ ಸ್ವಲ್ಪ ಕುಡ್ದಿದ್ದೀನಿ.
ನಂದೇ.
ನಿನ್ನೆ ತೊಗೊಬಂದಿದ್ದು.
ನೀನೇ ಕೊಡ್ತಿದ್ದಮ್ಮ.
ಇದು ಕ್ರಿಸ್ಪಾಗಿದೆ ಅಲ್ಲ, ಹಾಗೆ ಮೂಳೆ ಸಮೇತ ತಿನ್ಬೋದು. ಬನ್ನಿ ತೋರಿಸ್ತೀನಿ. ಚಿಂಟು
ಮೂಳೆ ಬಿಡಿಸ್ಕೊಡು. ಹ್ಞೂ, ಅದು ಬಿಡಿಸ್ಕೊಂಡು ತಿಂದಿದ್ಯಾ ಮೂಳೆನ?
ಹ್ಞೂ
ನೋಡಿ, ಫುಲ್ ಮೂಳೆ ಹಂಗೆ ಅಲ್ಲೇ ಐತೆ. ಒಂದೇ ಒಂದು ಪೀಸ್ ಸಾಕು.
ಬಾ
ಹಂಗೆ.
ತೋ.
ಎಲ್ಲ ತಾಯಂದಿರು ಒಂದೇ ಥರ ಇರಲ್ಲ. ತಮ್ಮ ಮಕ್ಳಿಗೂ ಚೆನ್ನಾಗಿ ನೋಡ್ಕೋತಾರೆ, ಬೇರೆಯವ್ರ ಮಕ್ಳಿಗೂ ಚೆನ್ನಾಗಿ ನೋಡ್ಕೋತಾರೆ. ನಾನು ಒಬ್ಬಳು ತಾಯಿ, ನಮ್ಮಮ್ಮನೂ ಒಬ್ಬರು ತಾಯಿ, ನಮ್ಮ ಅಕ್ಕನೂ ಒಬ್ಬಳು ತಾಯಿ, ಆ್ಯಂಡ್ ನನ್ನ ಹಸ್ಬೆಂಡ್ ತಾಯಿನೂ ಒಬ್ಬರು ತಾಯಿ. ಸೊ ಇಲ್ಲಿ ತಾಯಿ ಅನ್ನೋ ವೆರೈಟೀಸ್ನ ನಾನು ನೋಡಿದ್ದೀನಿ. ಹಾಗಾಗಿ ಯಾರ್ಯಾರು ಹೇಗೆ ಹೇಗೆ ತಾಯಿ ಅಂದರೆ ಹೇಗಿರಬೇಕು ಅನ್ನೋದನ್ನು ಸಹ ತಿಳ್ಕೊಂಡಿದ್ದೀನಿ.
ಪೈನಾಪಲ್ ತಂದಿದ್ದೀನಿ. ಸೊ ಇವಾಗ ಪೈನಾಪಲ್ನ ಕಟ್ ಮಾಡ್ತಾ ಇದ್ದೀನಿ. ಇದೊಂಥರ ನೋಡೋಕೆ ಚೆನ್ನಾಗಿದೆ ಗೈಸ್, ನೋಡಿ ಉದ್ದಕ್ಕಿದೆ ನಂತರ. ಸೊ ಬನ್ನಿ ಇವಾಗ ಇದನ್ನು ಕಟ್ ಮಾಡೋಣ.
ಕಾಯಾಗಿರೋ ಹಣ್ಣು ಹಣ್ಣಾಗಲೇಬೇಕು ಅಲ್ಲ. ಸೊ ಹಾಗೇನೆ ಜೀವನದಲ್ಲಿ ಕಷ್ಟ ಇದ್ದರೆ ಮುಂದೆ ಸುಖ ಬಂದೇ ಬರುತ್ತೆ ಅಂತ ನಂಬಿದ್ದೀನಿ. ಹಾಗಾಗಿ ಹೇಗೋ ಒಂದು ಲೈಫ್ನ ತಳ್ಳೋಣ ಅಂತಲೂ ತಳ್ತಾನೇ ಇದ್ದೀನಿ. ಒಳ್ಳೆ ಕಾಲ ಬಂದೇ ಬರುತ್ತೆ ಗಾಯ್ಸ್. ಎಲ್ರಿಗೂ ಶುಭರಾತ್ರಿ. Bye, take care, love you all.